ಪೂಜ್ಯದ್ವಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಎಲ್ಲ ಕವಿಗಳೇ ಮತ್ತು ಕಿವಿಗಳೇ, ನನ್ನ ಕವಿತೆಯ ಶೀರ್ಷಿಕೆ ಮರ ಅಮರ. ಮರ ಅಮರ. ಮರದ ರೆಂಬೆ ಕೊಂಬೆಗಳಲ್ಲಿ ಹೂವು ಅರಳಿ ಹೀಚಾಗಿ ಕಾಯಾಗಿ ಕಾಯಿ ಹಣ್ಣಾಗಿ ಆ ಹಣ್ಣುಗಳನ್ನು ಹೃದಯವಂತರ ನಾಲಿಗೆಗಳು ಚಪ್ಪರಿಸಿವೆ. ಮರದ ರೆಂಬೆ ಕೊಂಬೆಗಳಲ್ಲಿ ಹೂವು ಅರಳಿ ಹೀಚಾಗಿ ಕಾಯಾಗಿ ಕಾಯಿ ಹಣ್ಣಾಗಿ ಆ ಹಣ್ಣುಗಳನ್ನು ಹೃದಯವಂತರ ನಾಲಿಗೆಗಳು ಚಪ್ಪರಿಸಿವೆ. ಹಣ್ಣೊಳಗಿನ ಬೀಜ, ಹಣ್ಣೊಳಗಿನ ಬೀಜ ಹೃದಯದೊಳಗೆ ಸೇರಿ ಮೊಳೆತಿವೆ. ಹಣ್ಣೊಳಗಿನ ಬೀಜ ಹೃದಯದೊಳಗೆ ಸೇರಿ ಮೊಳೆತಿವೆ. ಅಲ್ಲಿ ಪ್ರೀತಿ, ಕರುಣೆ, ಸ್ನೇಹಗಳು ಭ್ರೂಣವಾಗಿ ಚಿಮ್ಮಿ ಮತ್ತೆ ಮರವಾಗಿವೆ. ಹಣ್ಣೊಳಗಿನ ಬೀಜ ಹೃದಯದೊಳಗೆ ಸೇರಿ ಮೊಳೆತಿವೆ. ಅಲ್ಲಿ ಪ್ರೀತಿ, ಕರುಣೆ, ಸ್ನೇಹಗಳು ಭ್ರೂಣವಾಗಿ ಚಿಮ್ಮಿ ಮತ್ತೆ ಮರವಾಗಿವೆ. ಮರವು ಹಕ್ಕಿ ಸಂಕುಲಕ್ಕೆ ಆಸರೆಯಾಗಿ, ಚಾಚಿದ ರೆಂಬೆ ಕೊಂಬೆಗಳು ನೊಂದು ಬೆಂದವರಿಗೆ ನೆರಳಾಗಿ, ಅರಳಿದ ಹೂವುಗಳು ಮಕರಂದ ನೀಡಿ, ಮಾಗಿದ ಹಣ್ಣುಗಳು ಹಸಿದವರನ್ನು ತಣಿಸಿವೆ. ನಿತ್ಯ ಸಾಗಿದೆ ಹೀಗೆ ಮರದ ಚರಿತೆ. ನಿತ್ಯ ಸಾಗಿದೆ ಹೀಗೆ ಮರದ ಚರಿತೆ. ಇಲ್ಲಿ ಬುದ್ಧ, ಬಸವ, ಗಾಂಧಿಯರು, ಇಲ್ಲಿ ಬುದ್ಧ, ಬಸವ, ಗಾಂಧಿಯರು ಗಿಡವಾಗಿ ಮರವಾಗಿ, ಗಿಡವಾಗಿ ಮರವಾಗಿ, ಹೂವು ಕಾಯಿ ಹಣ್ಣಾಗಿ ಹೊಸ ಬೀಜವಾಗುತ್ತಲೇ ಇದ್ದಾರೆ, ಹೊಸ ಬೀಜವಾಗುತ್ತಲೇ ಇದ್ದಾರೆ. ಆಗಾಗ ಆಗಾಗ ಹಿಂಸೆ, ಸ್ವಾರ್ಥ, ವಂಚನೆಗಳೆಂಬ ವಿಷ ರಾಸಾಯನಿಕ ಚಿಮ್ಮಿದರೂ, ಆಗಾಗ ಹಿಂಸೆ, ಸ್ವಾರ್ಥ, ವಂಚನೆಗಳೆಂಬ ವಿಷ ರಾಸಾಯನಿಕ ಚಿಮ್ಮಿದರೂ ಎದೆಯೊಳಗಿನ ಸಂವೇದನೆ ಸೊರಗದೆ, ಎದೆಯೊಳಗಿನ ಸಂವೇದನೆಗೆ ಸೊರಗದೆ ಮತ್ತೆ ಮತ್ತೆ ಚಿಮ್ಮಿ ನೆಲದಾಯಿಯ ಬೆಚ್ಚನೆಯ ಅಪ್ಪುಗೆಯಲ್ಲಿ, ನೆಲದಾಯಿಯ ಬೆಚ್ಚನೆಯ ಅಪ್ಪುಗೆಯಲ್ಲಿ ಮರವಾಗಿ ಅಮರವಾಗಿದ್ದಾರೆ, ಮರವಾಗಿ ಅಮರವಾಗಿದ್ದಾರೆ. ಇನ್ನೊಂದು ಕವಿತೆ, ನೀವೆಲ್ಲ ಇಲ್ಲಿ ಭಾಳಷ್ಟು ಜನ ವಿದ್ಯಾರ್ಥಿಗಳು ಮತ್ತು ಮಕ್ಕಳಿರೋದ್ರಿಂದ, ಶೀರ್ಷಿಕೆ ಮಗುವಿಗೆ. ಕವಿತೆಯ ಶೀರ್ಷಿಕೆ ಮಗುವಿಗೆ. ಹುಟ್ಟುತ್ತಲೇ ಟೋಪಿ, ಸ್ವೆಟರು, ಕೋಟು, ಪ್ಯಾಂಟು, ಹುಟ್ಟುತ್ತಲೇ ಟೋಪಿ, ಸ್ವೆಟರು, ಕೋಟು, ಪ್ಯಾಂಟು, ಬಂಧನ ನೂರೆಂಟು.
ಕಳಚು ಒಂದೊಂದೇ, ಕಳಚು ಒಂದೊಂದೇ ತೆರೆದಿರಲಿ ಎದೆಯ ಕದ ಹೊಸ ಗಾಳಿ ಬೆಳಕಿಗೆ, ಸೋಂಕದಿರಲಿ ಹಳೆ ಮತದ ಮಡಿ ಮೈಲಿಗೆ, ತಾಗಲಿ ಅಂಗಾಲು ಮಣ್ಣಿಗೆ, ಕಣ್ಣಾಯಿಸು ಆ ಕಡೆ ಈ ಕಡೆ, ಕಣ್ಣಾಯಿಸು ಆ ಕಡೆ ಈ ಕಡೆ, ಎಂಥ ಸೋಜಿಗ ಕುಶಲ ಗೀಜಗ, ಇರಲಿ ಮೆಚ್ಚುಗೆ ಝೇಂಕರಿಸುವ ದುಂಬಿಗೆ. ಮೂಗರಳಿಸು, ಮೂಗರಳಿಸು ಮಣ್ಣ ಗಂಧ ಹೂವ ಸುಗಂಧ, ಆಹಾ ಎಂಥ ಅನುಬಂಧ. ನಡೆ ನಡೆ ಆ ಕಡೆ, ನಡೆ ನಡೆ ಆ ಕಡೆ, ಬಿಗುಮಾನ ಬಿಟ್ಟು ನೋಡು ನೋಡು ಕಣ್ಣು ನೆಟ್ಟು, ಸೃಷ್ಟಿ ಸೊಬಗ ಬಣ್ಣ ಬೆಡಗ. ಆಲಂಗಿಸು ಆನಂದಿಸು ಹಕ್ಕಿಗಳ ಕಲರವ, ಆಲಂಗಿಸು ಆನಂದಿಸು ಹಕ್ಕಿಗಳ ಕಲರವ, ಜೀರುಂಡೆ ಚಿಟ್ಟೆ ವಿಸ್ಮಯ ಮಿಂಚು ಹುಳ ಬೆಳಕಿನ ಉಂಗುರ. ಬೇಡ ಬಿಡು ಮಗು, ಬೇಡ ಬಿಡು ಮಗು ಮೊಬೈಲು ಲ್ಯಾಪ್ಟಾಪು, ಅವುಗಳಿಂದ ಒಂಟಿತನದ ಕೊರಗು. ಬೇಡ ಬಿಡು ಮಗು ಮೊಬೈಲು ಲ್ಯಾಪ್ಟಾಪು, ಅವುಗಳಿಂದ ಒಂಟಿತನದ ಕೊರಗು. ತಿಂದು ನೋಡು ನೇರಳೆ ಪೇರಲ, ತಿಂದು ನೋಡು ನೇರಳೆ ಪೇರಲ, ಊಟಕ್ಕೆ ಉಪ್ಪಿನಕಾಯಿ ಅಂತಿರಲಿ ಹೊರಗಿನ ಜಂಕ್ ಫುಡ್ಡು. ಆಟ ಹಾಡು ಎರಡೂ ಇರಲಿ, ಆಟ ಹಾಡು ಎರಡೂ ಇರಲಿ, ಪಾಠದ ಜೊತೆ ಜೊತೆಗೆ ದೀಮ್ತಕಿಟ ಕುಣಿತವು ಮೈಮನದ ಪುಳಕಕ್ಕೆ. ಆಟ ಹಾಡು ಎರಡೂ ಇರಲಿ ಪಾಠದ ಜೊತೆ ಜೊತೆಗೆ, ದೀಮ್ತಕಿಟ ಕುಣಿತವು ಮೈಮನದ ಪುಳಕಕ್ಕೆ. ಪಠ್ಯ ಪುಸ್ತಕವೇ ಭಂಡಾರವಲ್ಲ, ಪಠ್ಯ ಪುಸ್ತಕವೇ ಭಂಡಾರವಲ್ಲ ಜ್ಞಾನಕ್ಕೆ, ಜಗದ ಜಗುಲಿಯೇ ನಿನ್ನ ಕಟಾಂಜನ, ಜಗದ ಜಗುಲಿಯೇ ನಿನ್ನ ಕಟಾಂಜನ, ಅರಿ ನೀ ಶ್ರಮದ ಬೆವರ ಅಭ್ಯಂಜನ, ಅರಿ ನೀ ಶ್ರಮದ ಬೆವರ ಅಭ್ಯಂಜನ. ಧನ್ಯವಾದಗಳು.